ಸ್ನೇಹಿತರೆ, ಪಬ್ಲಿಕ್ ಸ್ಟುಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಪುರಾಣಗಳು ಅಂದರೇನು, ಪುರಾಣಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳಲು ನಾವು ಪ್ರಯತ್ನವನ್ನು ಮಾಡುತ್ತೇವೆ. ಸ್ನೇಹಿತರೆ, ಹಿಂದೂ ಧರ್ಮದ ಪುರಾತನ ಸಾಹಿತ್ಯ ಪ್ರಕಾರದ ಬಗ್ಗೆ ಅನೇಕ ಧರ್ಮಗಳಲ್ಲಿ ಮತ್ತು ಸಂಸ್ಕೃತಿಗಳನ್ನು ದಂತಕಥೆಗಳ ಸಮೂಹದ ಬಗ್ಗೆ ಲೇಖನವು ಪುರಾಣ ಎಂಬ ಪುಟದಲ್ಲಿ ಇದೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವಂತೆ ಪುರಾಣಗಳು ಪುರಾತನ ಹಿಂದೂ ಧರ್ಮದ ಒಂದು ಸಾಹಿತ್ಯದ ಪ್ರಕಾರವಾಗಿದೆ. ಇವು ವೇದಗಳಲ್ಲಿ ವರ್ಣಿಸಲಾಗದ ರಹಸ್ಯಾರ್ಥಗಳನ್ನು ವಿವರವಾಗಿ ಬೋಧಿಸುವ ಗ್ರಂಥಗಳು. ಪುರಾಣಗಳಲ್ಲಿ ಮಹಾಪುರಾಣವೆಂದು ಉಪಪುರಾಣವೆಂದು ಎರಡು ಭೇದಗಳನ್ನು ಹೇಳಬಹುದು. ಪುರಾಣಗಳನ್ನು ಅನೇಕ ಮಂದಿ ಮಹರ್ಷಿಗಳು ಬೇರೆ ಬೇರೆ ಕಾಲಗಳಲ್ಲಿ ರಚಿಸಿದ್ದಾರೆ. ಮಹಾಭಾರತ ಮತ್ತು ರಾಮಾಯಣಗಳು ಐತಿಹಾಸಿಕ ಮಹಾಕಾವ್ಯಗಳು. ಹಾಗಾಗಿ ಇವು ಪುರಾಣಗಳಲ್ಲಿ ಸೇರಿಲ್ಲ ಎಂಬ ಮಾತುಗಳನ್ನು ಗ್ರಂಥವಾಗಿ ಅಳವಡಿಸಲಾಗಿದೆ. ಅಂದರೆ ಇದರಲ್ಲಿ ಅಷ್ಟದಶ ಪುರಾಣಗಳು ಎಂಬ ಅಷ್ಟದಶ ಪುರಾಣಗಳು ಇವೆ. ಅದರಲ್ಲಿ 1 ಮತ್ಸ್ಯ ಮತ್ತು 2 ಮಾರ್ಕಂಡೇಯ, 3 ಭವಿಷ್ಯ ಮತ್ತು 4 ಭಾಗವತ, 5 ಬ್ರಹ್ಮಾಂಡ, 6 ಬ್ರಹ್ಮ ವೈವರ್ತ ಬ್ರಹ್ಮ, 8 ವಾಮನ, 9 ವರಾಹ, 10 ವಿಷ್ಣು ಮತ್ತು 11 ವಾಯು, ಅಗ್ನಿ, ನಾರದ, ಪದ್ಮ, ಲಿಂಗ, ಗರುಡ, ಕೂರ್ಮ, ಸ್ಕಂದ ಈ ತರಹ 18 ಅಷ್ಟಾದಶ ಪುರಾಣಗಳು ಇವೆ. ಸಾಂಪ್ರದಾಯಿಕ ಗಣನೆಯ ಮೇರೆಗೆ ಬ್ರಹ್ಮ, ವೈಷ್ಣವ, ವಾಯುವ್ಯ, ಭಗವತ, ನಾರದೀಯ, ಮಾರ್ಕಂಡೇಯ, ಆಗ್ನೇಯ, ಭವಿಷ್ಯ, ಬ್ರಹ್ಮವೈವರ್ತ, ಮತ್ಸ್ಯ, ವರಾಹ, ಲೈಂಗ, ಸ್ಕಂದ, ವಾಮನ, ಕರ್ಮ, ಗಾರುಡ ಮತ್ತು ಬ್ರಹ್ಮಾಂಡಗಳೆಂಬ 18 ಮಹಾಪುರಾಣಗಳು ಈ ಪಟ್ಟಿಯಲ್ಲಿ ವಾಯುವ್ಯಕ್ಕೆ ಬದಲಾಗಿ ದೇವಿ ಭಾಗವನ್ನು ಸೇರಿದೆ ಎಂಬ ಪಾಠಾಂತರಗಳಿವೆ. ಆದರೆ ವಾಸ್ತವವಾಗಿ ಉಪಪುರಾಣಗಳು ಹರಿವಂಶವನ್ನು ಅಷ್ಟದಶ ಪುರಾಣಗಳ ಜೊತೆಗೆ ಸೇರಿಸುವವರಿಂದ ಅದು ಅಷ್ಟೇನೂ ಉಚಿತವಲ್ಲ ಎಂಬ ಹಲವಾರು ರೀತಿಯಲ್ಲಿ ಬರಹಗಾರರು ಹೇಳಿದ್ದಾರೆ. ಪುರಾಣಗಳನ್ನು ಪಟ್ಟಿ ಮಾಡುವುದಾದರೆ ನಾವು ಇದರಲ್ಲಿ ಇರುವ ಪ್ರಮುಖ ಪಟ್ಟಿಯನ್ನು ನಾವು ಮಾಡುವುದಾದರೆ ಪುರಾಣಗಳ ಹೆಸರು ಹಾಗೂ ಶ್ಲೋಕಗಳ ಬಗ್ಗೆ ಹಲವಾರು ರೀತಿಯಲ್ಲಿ ಜನರು ಉತ್ತುಂಗ ವೃತ್ತಿಯಲ್ಲಿ ತಮ್ಮ ತಮ್ಮ ಬೇಕಾಗಿರುವ ಒಂದು ಅಂಶಗಳನ್ನು ತಿಳಿಸಿದ್ದಾರೆ ಎಂದು ಹೇಳಬಹುದು. ಮತ್ಸ್ಯ ಪುರಾಣ, ಮಾರ್ಕಂಡೇಯ ಪುರಾಣ, ಭಾಗವತ ಪುರಾಣ, ಭವಿಷ್ಯ ಪುರಾಣ, ಬ್ರಹ್ಮ ಪುರಾಣ, ಬ್ರಹ್ಮಾಂಡ ಪುರಾಣ, ಬ್ರಹ್ಮ ವೈವರ್ತ ಪುರಾಣ, ವಿಷ್ಣು ಪುರಾಣ, ವರಾಹ ಪುರಾಣ, ವಾಮನ ಪುರಾಣ, ವಾಯು ಪುರಾಣ, ಅಗ್ನಿ ಪುರಾಣ, ನಾರದ ಪುರಾಣ, ಪದ್ಮ ಪುರಾಣ, ಲಿಂಗ ಪುರಾಣ, ಗರುಡ ಪುರಾಣ ಹಾಗೂ ಕೂರ್ಮ ಪುರಾಣ ಮತ್ತು ಸ್ಕಂದ ಪುರಾಣ ಎಂಬ 18 ಪುರಾಣಗಳನ್ನು ನಾವು ಇಲ್ಲಿ ತಿಳಿಸಬಹುದು. ಸ್ನೇಹಿತರೆ, ಇದೇ ರೀತಿಯಾಗಿ ಪುರಾಣಗಳಲ್ಲಿ ಹಲವಾರು ರೀತಿಯ ವಿಂಗಡಣೆ ಹಾಗೂ ಇದರ ಒಂದೊಂದು ರೀತಿಯಲ್ಲಿ ಒಂದೊಂದು ಅಂಶವನ್ನು ಹೇಳಲು ಇದು ಪ್ರಯತ್ನವನ್ನು ಮಾಡುತ್ತದೆ. ಸ್ನೇಹಿತರೆ.